ವೀಕ್ಷಕರೇ ನಮಸ್ಕಾರ. ಆಟೋ ಡ್ರೈವರ್ನ ಮಗನೊಬ್ಬ I P L ನಲ್ಲಿ ತನ್ನ ಕಮಾಲನ್ನ ತೋರಿಸಿದ್ದಾರೆ. ಅಂದ್ರೆ ರಾಜ್ಯದ ಪರವಾಗಿ ಆದರೂ ಅಥವಾ ರಣಜಿ ಪಂದ್ಯವನ್ನು ಆಡಿಲ್ಲ, ತನ್ನ ರಾಜ್ಯದ ಪರವಾಗಿ ಆಡಿಲ್ಲ, ಆದರೂ ಕೂಡ I P L ನಲ್ಲಿ ಘಟಾನುಘಟಿಗಳ ವಿಕೆಟ್ ಕಿತ್ತು ಕ್ರಿಕೆಟ್ ಪ್ರೇಮಿಗಳ ಮನದಾಳದಲ್ಲಿ ತಮ್ಮ ಹೆಸರನ್ನ ಅಚ್ಚಳಿಯದೆ ಒತ್ತಿದ್ದಾರೆ. ಬಡ ಆಟೋ ಡ್ರೈವರ್ನ ಮಗ, ಪುತ್ತೂರಿನ ಮುತ್ತು ಅಂತ ನಾವೇನ್ ಹೇಳ್ತೀವಿ ಅಂದ್ರೆ ನಮ್ಮ ಕರ್ನಾಟಕದ ಪುತ್ತೂರಿಗೂ ಈ ಪುತ್ತೂರಿಗೂ ಏನು ಸಂಬಂಧ ಇಲ್ಲ. ಕೇರಳದ ಈ ಹುಡುಗ ಒಂದೇ ಒಂದು ರಣಜಿ ಪಂದ್ಯವನ್ನು ಆಡದೆ, ಒಂದೇ ಒಂದು ದೇಶೀಯ ಪಂದ್ಯವನ್ನು ಆಡದೆ I P ಎಲ್ನಲ್ಲಿ ತನ್ನ ಕಮಾಲನ್ನ ತೋರಿಸಿದ್ದಾರೆ. ಮುಂಬೈ ಇಂಡಿಯನ್ಸ್ ಈ ಪ್ರತಿಭೆಯನ್ನ ಹುಡುಕಿದ್ದಾರೆ. ಇದು ಈ ಹೊತ್ತಿನ ವಿಶೇಷ ಪುತ್ತೂರಿನ ಮುತ್ತು. ನಾನು ಹೇಮಂತ್.
It's a big challenge for the young man. That's up in the air. Here's the opportunity. And that's taken in the deep. Into the giving arm. But there is a fielder right on the edge. Who can slip? Well, he's got over that. There is a fielder there. There is another catch. Wake him up. Get the man is happy. His teammate.
ವೀಕ್ಷಕರೇ, ಚೆನ್ನೈನ ಚೆಪಾಕ್ ಕ್ರೀಡಾಂಗಣದಲ್ಲಿ ನಿನ್ನೆ ನಡೆದಂತಹ ಮುಂಬೈ ಇಂಡಿಯನ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ತಂಡಗಳ ನಡುವಿನ ಪಂದ್ಯದಲ್ಲಿ ಎಲ್ಲರ ಗಮನ ಕೇಂದ್ರೀಕೃತವಾಗಿದ್ದು ಒಬ್ಬ ಆಟೋ ಡ್ರೈವರ್ನ ಮಗನ ಮೇಲೆ. ಹೌದು, ಈ ಹುಡುಗ ಮತ್ಯಾರು ಅಲ್ಲ, ವಿಘ್ನೇಶ್ ಪುತ್ತೂರ್ ಅಂತ ಹೇಳಿ. ಪುತ್ತೂರ್ ಅಂದ್ರೆ ಕೇರಳದ ಪುತ್ತೂರ್ನವ್ರು ಇವರು. ಈ ಹುಡುಗ ಬಡ ಕುಟುಂಬದಲ್ಲಿ ಹುಟ್ಟಿ ಬಡ ಕುಟುಂಬದಲ್ಲೇ ಬಡತನದಲ್ಲೇ ಬೆಳೆದು ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಟ್ಟು ಬೆಳೆದಂತಹ ಈ ಹುಡುಗ ಇಂದು ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ, ಜಸ್ಪ್ರೀತ್ ಬೂಮ್ರಾ ಇವರಿದ್ದಂತಹ ತಂಡದಲ್ಲಿ ತಂಡದ ಒಬ್ಬ ಸಹ ಸದಸ್ಯನಾಗಿ ಕಾಣಿಸಿಕೊಂಡು ಪ್ರಮುಖವಾಗಿ ತಂಡ ಸಂಕಷ್ಟದಲ್ಲಿದ್ದಾಗ ಮೂರು ಓವರ್ಗಳಲ್ಲಿ ಮೂರು ವಿಕೆಟ್ಗಳನ್ನ ಕಿತ್ತು ಈಗ ಕ್ರಿಕೆಟ್ ಪ್ರೇಮಿಗಳ ಹೃದಯದಲ್ಲಿ ಮನೆ ಮಾಡಿದ್ದಾನೆ. ಈ ಹುಡುಗ ಆಟೋ ಡ್ರೈವರ್ ಒಬ್ಬರ ಮಗ, ಬೆಳೆದದ್ದು ಬಡತನದಲ್ಲಿ. ನಾನು ಅವಾಗ ಹೇಳಿದಾಗ ಈ ಹುಡುಗ ಕಾಲೇಜಿಗೆ ಹೋಗುವಾಗಲೇ, ಹೈಸ್ಕೂಲ್ಗೆ ಹೋಗುವಾಗಲೇ ಸರಿಯಾಗಿ ವಾಹನಗಳ ವ್ಯವಸ್ಥೆ ಇರಲಿಲ್ಲ. ಐದೈದು ಆರಾರು ಕಿಲೋಮೀಟರ್ ನಡ್ಕೊಂಡು ಹೋಗಿ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿ ಕ್ರಿಕೆಟ್ನ ಬಗ್ಗೆ ಹಗಲಿರುಳು ತನಗಿರುವಂತಹ ಇಂಟ್ರೆಸ್ಟ್ನ ತೋರಿಸಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಮುಂಬೈ ಇಂಡಿಯನ್ಸ್ ತಂಡ ಇಂತಹ ಸ್ಥಳೀಯ ಪ್ರತಿಭೆಯನ್ನ ಹುಡುಕಿ ಹೆಕ್ಕಿ ತೆಗೆದು ಈತನಿಗೆ ಸೂಕ್ತ ಮಾರ್ಗದರ್ಶನವನ್ನ ನೀಡಿ I P ಎಲ್ಗೆ ಅವಕಾಶ ಮಾಡಿಕೊಟ್ಟಿದೆ. ವಿಘ್ನೇಶ್ ಪುತ್ತೂರ್ ಈತನ ಒಂದು ಸಾಧನೆ, ಈತ ಬೆಳೆದು ಬಂದ ಹಾದಿ ಎಷ್ಟೋ ಯುವ ಕ್ರಿಕೆಟಿಗರಿಗೆ ದಾರಿದೀಪವಾಗಿದೆ.
It's a big challenge for the young man. That's up in the air. Here's the opportunity. And that's taken in the deep. Into the giving arm. But there is a fielder right on the edge. Who can slip?
Well, he's got hold of that. There is a fielder there. There is another catch. Wake him up, get the Man is happy. His teammates give him.